ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ದೇವರ ರೂಪದಲ್ಲಿ ನೋಡ್ತಾ ಇದ್ದೀವಿ.
ಈ ದೇಶದ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂತ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ಇದು ದುರದೃಷ್ಟಕರ.
ಅಮಿತ್ ಶಾ ರಾಜೀನಾಮೆ ಕೊಡುವವರೆಗೂ ಮೈಸೂರಿಂದ ಎಚ್ಚರಿಕೆಯ ಗಂಟೆಯನ್ನ ಸಹ ನಾವು ನೀಡ್ತಾ ಇದ್ದೀವಿ.
ಅಮಿತ್ ಶಾ ರವರು ಬರೀ ರಾಜೀನಾಮೆ ಕೊಡೋದಲ್ಲ, ಅವರು ದೇಶದಿಂದ ದೇಶದ ಜನರನ್ನ ಕ್ಷಮೆ ಕೇಳಬೇಕು, ಜೊತೆಗೆ ಈ ಸರ್ಕಾರ ಅವ್ರನ್ನ ಗಡೀಪಾರು ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಮತ್ತೆ ಅಮಿತ್ ಶಾ ಅವರನ್ನ ಗಡಿ ಪಾರ್ ಮಾಡೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಆ ಮಹಾನ್ ವ್ಯಕ್ತಿಗೆ ಅವಮಾನ ಮಾಡಿರೋದು ಪ್ರತಿಯೊಬ್ಬ ಒಂದು ಮಗುವಿನ ಹಿಡಿದು ಒಬ್ಬ ದೇಶ ಆಳವನವರೆಗೂ ನೋವಾಗಿದೆ. ಈ ನೋವನ್ನು ಅಮಿತ್ ಶಾ ಅವರು ಕೂಡಲೇ ಇವತ್ತೇ ಈ ಕ್ಷಣದಿಂದನೇ ಅವರು ಅವರು ರಾಜೀನಾಮೆ ಕೊಡಬೇಕು, ಇಲ್ಲ ಅಂತಂದ್ರೆ ದೇಶದ ಜನತೆಗೆ ಕ್ಷಮೆ ಯಾಚಿಸಬೇಕು ಅಂತ ಹೇಳ್ತಾ ಇದ್ದೀವಿ.
ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ವಿರುದ್ಧವಾಗಿ ಮಾತನಾಡಿದ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಪ್ರತಿಭಟನೆಗಳಾಗ್ತವೆ. ಮೈಸೂರಿನಲ್ಲಿ ಇವತ್ತು ಸಂಪೂರ್ಣವಾಗಿ ಮೈಸೂರನ್ನ ಬಂದ್ ಮಾಡಲಾಗಿದೆ. ಅಂಬೇಡ್ಕರ್ ಅಭಿಮಾನಿಗಳು ಮತ್ತೆ ದಲಿತ ಪರ ಸಂಘಟನೆಗಳು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಪ್ರತಿಯೊಂದು ವೃತ್ತದಲ್ಲಿಯೂ ಸಹ ಘೋಷಣೆಯನ್ನ ಅಮಿತ್ ಶಾ ಅವರದ ಕೂಗು ಮುಖ ಮಾಡ್ತಾ ಇರುವಂತದ್ದು. ಅದರ ಹಿನ್ನೆಲೆಯಲ್ಲಿ ಮೈಸೂರಿನ ಮೆಟ್ರೋಪೋಲ್ ಸರ್ಕಲ್ ಅಲ್ಲಿ ನೋಡ್ತಾ ಇದ್ದೀರಿ, ಈಗಾಗಲೇ ಅಂಬೇಡ್ಕರ್ ಅಭಿಮಾನಿಗಳು ಮತ್ತೆ ಅಹಿಂದ ವರ್ಗದ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರನ್ನ ನಿಂದನೆ ಮಾಡಿದ್ದಾರೆ. ಎಲ್ಲ ಒಂದ್ ಕಡೆ ನಾವು ಅಂಬೇಡ್ಕರ್ ಅವರ ದೇವರು ಅಂತ ಪೂಜಿಸ್ತೀವಿ, ನಾವು ದೇವರು ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ಮಟ್ಟದಲ್ಲಿ ಅಂಬೆ ಅಂಬೇಡ್ಕರ್ ಅವರು ನೋಡ್ತೀವಿ. ಅಂಬೇಡ್ಕರ್ ಅವರಿಗೆ ಸಂವಿಧಾನ ಅಂತ ಕೊಟ್ಟವರು, ಸಂವಿಧಾನದಂತ ವಿಶ್ವಶ್ರೇಷ್ಠವಾದ ಗ್ರಂಥವನ್ನು ಕೊಟ್ಟಂತವರು. ಆ ನಿಟ್ಟಿನಲ್ಲಿ ಅವರನ್ನ ಟೀಕೆ ಮಾಡುವ ಕೆಲಸವನ್ನ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅಮಿತ್ ಶಾ ಅವರು ರಾಜೀನಾಮೆಯನ್ನ ಕೊಡುವವರೆಗೂ ಮತ್ತು ರಾಜ್ಯದ ಮತ್ತು ದೇಶದ ಜನರ ಕ್ಷಮೆಯನ್ನ ಕೇಳುವವರೆಗೂ ಸಹ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ನಿಟ್ಟಿನಲ್ಲಿ ಈಗಾಗಲೇ ಅಮಿತ್ ಶಾ ವಿರುದ್ಧ ಸಾಕಷ್ಟು ಘೋಷಣೆ ಕೂಗ್ತಾ ಇದ್ರೆ ದೃಶ್ಯದಲ್ಲಿ ಸಹ ನೀವು ನೋಡ್ತಾ ಇರುವಂತದ್ದು. ಎಲ್ಲ ಒಂದ್ ಕಡೆ ಅಮಿತ್ ಶಾ ಅವರ ಹೇಳಿಕೆಯನ್ನ ಬಿಜೆಪಿಯ ನಾಯಕರು ಒಂದಷ್ಟು ಸಮರ್ಥಿಸಿಕೊಳ್ಳುವ ಕೆಲಸವನ್ನು ಸಹ ಮಾಡಿದ್ರು. ಎಲ್ಲ ಒಂದ್ ಕಡೆ ಅಂಬೇಡ್ಕರ್ ಅಭಿಮಾನಿಗಳು ಸಾಕಷ್ಟು ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನ ಮಾಡ್ತಾ ಇರುವಂತದ್ದು ದೃಶ್ಯದಲ್ಲಿ ಸಹ ನೋಡ್ತಾ ಇದ್ರೆ. ಈಗಾಗಲೇ ಜೈ ಭೀಮ್ ಅನ್ನುವಂತಹ ಒಂದಷ್ಟು ಫ್ಲಾಗ್ಗಳನ್ನು ಹಾಕಿಕೊಂಡು ಅವರ ಹೇಳಿಕೆಯನ್ನ ಖಂಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ದೊಡ್ಡ ಮಟ್ಟದ ಚರ್ಚೆಗಳು ಸಹ ಆಗ್ತಾ ಇರುವಂತದ್ದು. ಎಲ್ಲ ಒಂದ್ ಕಡೆ ಪ್ರಧಾನ ಮಂತ್ರಿಗಳು ಮಾತನಾಡಬೇಕಿತ್ತು, ಪ್ರಧಾನಮಂತ್ರಿಗಳು ಮಾತನಾಡುವ ಕೆಲಸವೂ ಸಹ ಆಗಿಲ್ಲ. ಎಲ್ಲ ಒಂದ್ ಕಡೆ ದೇಶದಲ್ಲಿ ಅನ್ಯಾಯ ಆಗ್ತಿದೆ, ಅನ್ಯಾಯದ ವಿರುದ್ಧವಾಗಿ ನಾವು ಹೋರಾಟವನ್ನ ಮಾಡ್ತಿದ್ದೇವೆ. ಆ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿ ಆಗ್ತಿದೆ. ಒಂದ್ ಕಡೆ ಅಮಿತ್ ಶಾ ಅವರು ರಾಜೀನಾಮೆನ ಕೊಡ್ಲೇಬೇಕು ಅನ್ನೋದ್ರಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ನಮ್ಮ ಜೊತೆ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಅಧ್ಯಕ್ಷ ಇದ್ದಾರೆ, ಅವ್ರು ಮಾತನಾಡ್ಸೋಣ. ಸರ್, ಈಗ ಪ್ರಮುಖವಾಗಿ ಇವತ್ತು ಮೈಸೂರು ಮೈಸೂರು ಬಂಧನ ಮಾಡ್ತಾ ಇದ್ದೀರಿ. ನಿಮ್ಮ ಮೈಸೂರು ಬಂದ್ ಇವತ್ತು ಮೈಸೂರು ಬಂದ್ ಆಗ್ತಿದೆ, ಬಂದ್ ಆಗಿದೆ, ಎಲ್ಲ ಕಡೆ ಪ್ರತಿಭಟನೆ ಮಾಡ್ತೀನಿ. ನೀವು ಸಹ ಮೆಟ್ರೋಪೋಲ್ ಸರ್ಕಲ್ ಪ್ರತಿಭಟನೆ ಮಾಡ್ತಿದ್ದೀರಿ. ನಿಮ್ಮ ಜಾತಿ ಎಲ್ಲಿವರೆಗೆ ಇರ್ತದೆ?
ಸರ್, ನಮ್ಮ ಹೋರಾಟ ಬಾಬಾ ಡಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥ ಈ ದೇಶದ ಒಬ್ಬ ಅತಿ ಉನ್ನತವಾದಂಥ ಒಬ್ಬ ಗೃಹ ಮಂತ್ರಿಗೆ ನಾವೆಲ್ಲರೂ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ನಾನು ಒಬ್ಬ ರಾಜ್ಯ ಕಾಂಗ್ರೆಸ್ ಪಕ್ಷದ ಒಬ್ಬ ಉಪಾಧ್ಯಕ್ಷನಾಗಿ ಹಿಂದುಳಿದ ವರ್ಗದ ಹಾಗೂ ಅಹಿಂದ ಒಕ್ಕೂಟದ ದಲಿತ ಅಲ್ಪಸಂಖ್ಯಾತರ ಅಹಿಂದ ಒಕ್ಕೂಟದ ಒಬ್ಬ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ನಾವು ಇವತ್ತು ಎಲ್ಲ ನಮ್ಮ ಸಂಘಟನೆಗಳ ಅಧ್ಯಕ್ಷರ ಒಡಗೂಡಿ, ನಮ್ಮ ಜಿಲ್ಲಾಧ್ಯಕ್ಷರು ಸೋಮೇಗೌಡರ ಹೊರಗು ಒಡಗೂಡಿ ನಾವೆಲ್ಲರೂ ಕೂಡ ಅಮಿತ್ ಶಾ ರಾಜೀನಾಮೆ ಕೊಡೋವರೆಗೂ ಮೈಸೂರಿಂದ ಎಚ್ಚರಿಕೆಯ ಗಂಟೆಯನ್ನು ಸಹ ನಾವು ನೀಡ್ತಾ ಇದ್ದೀವಿ. ಇಂಥ ಒಂದು ನೀತ ಕೆಲಸಕ್ಕೆ ಒಬ್ಬ ದೇಶದ ಒಬ್ಬ ಹೋಮ್ ಮಂತ್ರಿ, ಗೃಹ ಮಂತ್ರಿ ಈ ಥರ ಒಬ್ಬ ನಾಯಕನ್ನ, ಅಂಬೇಡ್ಕರ್ ಆಗಿರ್ತಕ್ಕಂಥ ಒಬ್ಬ ನಾಯಕನ್ನ ಅವಮಾನ ಮಾಡಿರೋದು ಅವರೊಬ್ಬರಿಗೆ ಮಾತ್ರ ಅಲ್ಲ, ಇಡೀ ಹಿಂದೂಗಳಲ್ಲಿ ನಮ್ಮ ದೇಶದ ಎಲ್ಲ ನಾಗರಿಕರಿಗೂ ಕೂಡ ಅವ್ರ ಅವಮಾನವನ್ನ ಎಸಗಿದ್ದಾರೆ. ಇನ್ನು ಮುಂದೆ ಆದರೂ ಕೂಡ ದೇಶದ ಪ್ರಧಾನಮಂತ್ರಿಯವರು ಇಷ್ಟೆಲ್ಲ ನಾವು ಸಂಘಟನೆಗಳ ಮುಖಾಂತರ ಇಡೀ ದೇಶದಲ್ಲಿ ನಾವು ಹೋರಾಟವನ್ನ ಮಾಡಿ ನಾವು ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ರು ಕೂಡ ಬಿ ಜೆ ಪಿಯ ಯಾವೊಬ್ಬ ಕೇಂದ್ರ ಮಂತ್ರಿ ಆಗಲಿ, ಬಿ ಜೆ ಪಿಯ ಒಬ್ಬ ಪ್ರಧಾನಮಂತ್ರಿ ಆಗಲಿ, ಬಿ ಜೆ ಪಿಯ ಯಾವೊಬ್ಬ ಶಾಸಕ ಎಂ ಪಿಗಳಾಗಲಿ ಮಾಡಿರೋದು ಅವಮಾನವನ್ನ ತಪ್ಪು ಅಂತೇಳಿ ಅವರು ಯಾವುದನ್ನು ಕೂಡ ಇದುವರೆಗೂ ಕೂಡ ಕ್ಷಮೆಯನ್ನ ಕೇಳಿಲ್ಲ. ನಾವು ಕ್ಷಮೆ ಕೇಳೋವರೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ದೇವರ ರೂಪದಲ್ಲಿ ನೋಡ್ತಾ ಇದ್ದೀವಿ. ಯಾಕಂತಂದ್ರೆ ಅವರು ಕೊಟ್ಟಂತ ಒಂದು ಶಾಸನ ಇಡೀ ರಾಜ್ಯದ ಎಲ್ಲ ಪ್ರತಿಯೊಬ್ಬ ಇಡೀ ದೇಶದ ಜನಕ್ಕೆ ಒಳ್ಳೇದಾಗಿದೆ. ಯಾಕಂತಂದ್ರೆ ಅವರು ಮೀಸಲಾತಿಗಳನ್ನ ತರದೇ ಇದ್ರೆ ಇಡೀ ದೇಶದ ಜನ ಅಫಿಷಿಯಲ್ಸಿಂದ ಹಿಡಿದು ಒಬ್ಬ ಡಿ ಗ್ರೂಪಿಂದ ಹಿಡಿದು ಒಬ್ಬ ರಾಜ್ಯದ ಆಳ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿವರೆಗೂ ಕೂಡ ಅವರು ಸೊ ನಮಗೆ ಮೀಸಲಾತಿಯನ್ನ ನೀಡಿದ್ದಾರೆ. ಅವರು ಮೀಸಲಾತಿಯನ್ನ ನೀಡಿ ಈ ದೇಶಕ್ಕೆ ಒಂದು ಪ್ರಬುದ್ಧವನ್ನ ನೀಡಿ ಎಲ್ಲರನ್ನ ಒಂದು ಮೀಸಲಾತಿಯ ವರ್ಗದಲ್ಲಿ ನೀವೆಲ್ಲರೂ ಕೂಡ ಒಡೆದಾಡಬೇಡಿ, ಬಡದಾಡಬೇಡಿ, ನೀವು ಯಾವ್ಯಾವ ಮೀಸಲಾತಿಯಿಂದ ನೀವು ಆಯ್ಕೆ ಆಗ್ತೀರೋ ನೀವೆಲ್ಲ ರಾಜ್ಯವನ್ನ, ದೇಶವನ್ನ ಮತ್ತೆ ಜಿಲ್ಲೆಯನ್ನ ಮುನ್ನಡೆಸಿ ಅಂತೇಳಿ ಅವರು ಕೊಟ್ಟಂತ ಒಂದು ಶಾಸನ ಸಭೆಯನ್ನೇ ಧಿಕ್ಕರಿಸಿ ಮಾತಾಡ್ತಾರೆ ಅಂತಂದ್ರೆ ಇನ್ನು ಯಾವ ಲೆಕ್ಕ ಬೇರೆಯವರು. ಒಬ್ಬ ದೇಶದ ಪ್ರಧಾನಮಂತ್ರಿ ಆಗಿರೋನು ಒಬ್ಬ ಹೋಮ್ ಮಿನಿಸ್ಟರ್ನ ರಾಜೀನಾಮೆ ಕೇಳು ಅಂತ ಹೇಳಿಲ್ವಲ್ಲ, ಇದು ಎಂಥ ಭಾರತ ದೇಶಕ್ಕೆ ಮಾಡ್ತಿರ್ತಕ್ಕಂಥ ಅವಮಾನ ಇದು. ಇದನ್ನ ನಾವು ಇಡೀ ದೇಶ ಖಂಡಿಸ್ತಾ ಇದ್ದೀವಿ. ಇಡೀ ನಾವು ಮೈಸೂರಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮತ್ತೆ ಹಿಂದುಳಿದ ವರ್ಗದಿಂದ ಮತ್ತು ನಮ್ಮ ಅಲ್ಪಸಂಖ್ಯಾತರು, ದಲಿತರು, ಡಿ ಎಸ್ ಎಸ್ ಎಲ್ಲ ಸಂಘಟನೆಗಳು ಒಡಗೂಡಿ ಮೈಸೂರು ಬಂದನ್ನು ಯಶಸ್ವಿಯಾಗಿ ಮಾಡಿದ್ದೀವಿ. ನಾನು ಕೂಡ ಈಗ ಕಾಂಗ್ರೆಸ್ ಆಫೀಸಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡೋ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಕೇರ್ ಹಾಸ್ಪಿಟ್ಲ್ ಮಾರ್ಗಕ್ಕಂಟ ಹೋಗಿ ಎಲ್ಲವನ್ನ ಮುತ್ ಜನಗಳಿಗೆ ಕ್ಷಮೆಯನ್ನು ಕೇಳಿ ಇವತ್ತು ನಾವು ಯಾರು ನೀವು ಅಂಗಡಿ ಮುಂಗಟ್ಟುಗಳನ್ನು ತೆಗಿಬೇಡಿ, ದೇಶದ ಒಬ್ಬ ಮಹಾನ್ ವ್ಯಕ್ತಿಗೆ ಆಗಿರ್ತಕ್ಕಂಥ ಅವಮಾನವನ್ನು ನೀವೆಲ್ಲರೂ ಕೂಡ ಶಾಂತಿಯಿಂದ ವರ್ತಿಸಿ ನೀವೆಲ್ಲರೂ ಅವರಿಗೆ ಒಂದು ಸಂವಿಧಾನ ರೂಪದಲ್ಲಿ ಅಂಬೇಡ್ಕರ್ ಅವರಿಗೆ ಒಳ್ಳೆಯ ಒಂದು ಗೌರವವನ್ನು ಸೂಚಿಸಿ ಅಂತ ಹೇಳಿದಾಗ ನಮ್ಮ ಮೈಸೂರಿನ ನಗರದ ಜನತೆ ಇವತ್ತು ನಮಗೆಲ್ಲರೂ ಕೂಡ ಒಳ್ಳೆ ಗೌರವವನ್ನು ಸೂಚಿಸ್ತಕ್ಕಂಥ ಕೆಲಸವನ್ನು ಬಂದ್ ಮೂಲಕ ಮಾಡಿ ಅಂಬೇಡ್ಕರ್ ಅವರಿಗೆ ಪ್ರತಿಯೊಬ್ಬರು ಕೂಡ ಅಂಬೇಡ್ಕರ್ ಅವರ ಮಾಡಿರ್ತಕ್ಕಂಥ ಒಂದು ದೇಶದ ಒಂದು ಕೆಲಸಕ್ಕೆ ಎಲ್ಲರೂ ಕೂಡ ಪ್ರವೃತ್ತಿಯಾಗಿದ್ದಾರೆ. ಅದಕ್ಕೆ ಮೈಸೂರು ಜನತೆಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತೆ ಅಮಿತ್ ಶಾ ಅವ್ರನ್ನ ಗಡಿ ಪಾರ್ ಮಾಡೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಆ ಮಹಾನ್ ವ್ಯಕ್ತಿಗೆ ಅವಮಾನ ಮಾಡಿರೋದು ಪ್ರತಿಯೊಬ್ಬ ಒಂದು ಮಗುವಿನ ಹಿಡಿದು ಒಬ್ಬ ದೇಶ ಆಳವನವರೆಗೂ ನೋವಾಗಿದೆ. ಈ ನೋವನ್ನು ಅಮಿತ್ ಶಾ ಅವರು ಕೂಡಲೇ ಇವತ್ತೇ ಈ ಕ್ಷಣದಿಂದನೇ ಅವರು ಅವರು ರಾಜೀನಾಮೆ ಕೊಡಬೇಕು, ಇಲ್ಲ ಅಂತಂದ್ರೆ ದೇಶದ ಜನತೆಗೆ ಕ್ಷಮೆ ಯಾಚಿಸಬೇಕು ಅಂತ ಹೇಳ್ತಾ ಇದ್ದೀವಿ.
ಸರ್, ಇವತ್ತು ಬಂದ್ ಮಾಡ್ತಾ ಇದ್ದೀರಿ, ಯಾಕೆಂದ್ರೆ ಆ ಹೇಳಿಕೆ ಕೊಟ್ಟಾಗಿಂದನೂ ಸಹ ನೀವು ಪ್ರೊಟೆಸ್ಟ್ಗಳಾಗ್ತಿವೆ, ಆದ್ರೂ ಸಹ ಇವತ್ತು ಮೈಸೂರನ್ನ ಬಂದ್ ಮಾಡಿದಿರಿ. ಅವ್ರು ರಾಜೀನಾಮೆ ಕೊಡೋವರೆಗೂ ಇದೇ ಥರ ಬಂದಿರ್ತದೆ ಇಲ್ಲ ಬೇರೆ ಥರ ಇದಾಗುತ್ತಾ ಮುಂದೆ?
ಖಂಡಿತವಾಗಿಯೂ ಈ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಏನು ಮಾತಾಡ್ದೇ ಸುಮ್ಮನೆ ಇರ್ತಕ್ಕಂಥದ್ದು ನಮಗೆ ತುಂಬ ಬೇಜಾರಾಗಿದೆ. ಒಬ್ಬ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಹೇಳನಕಾರಿ ಹೇಳಿಕೆ ನೀಡಿರ್ತ ಗೂಂಡಾ ಅಮಿತ್ ಸರ್ ಅವ್ರನ್ನ ಸಚಿವರಿಂದ ವಜಾಗೊಳಿಸಿ ಗಡೀಪಾರು ಮಾಡಬೇಕು ಅಂತ ನಾವು ಆದೇಶಿಸ್ತಾ ಇದ್ದೀವಿ.
ಒಂದು ಎಲ್ಲ ಕಡೆ ಬಂದು ಆಗ್ತದೆ, ಬಂದು ಯಶಸ್ವಿಯಾಗಿ ಆಗ್ತದೆ. ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರತಿಯೊಂದು ಜನಾಂಗಕ್ಕೂ ಇದು ಅಮಿತ್ ಶಾ ಬಾಬಾ ಕೇವಲ ಒಂದು ಜಾತಿಗೆ ಸೀಮಿತವಾದಂಥ ಇಡೀ ದೇಶಕ್ಕೆ ಅವಮಾನದಂಥ ಅವಮಾನ ಅಂಬೇಡ್ಕರ್ ಅವರು. ಇದು ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಮಾತನಾಡಿದ ಅವಹೇಳನಕಾರಿ ಯಾವ ರೀತಿ ಇದೆ ಅಂದರೆ, ದೇಶದ ಸಂವಿಧಾನದಲ್ಲಿ ಎಲ್ಲ ಜಾತಿ ಜನಾಂಗಕ್ಕೂ ಇಡೀ ಇಂಡಿಯಾದಲ್ಲಿ ವಿಶ್ವದಲ್ಲಿಯೇ ವಿಶ್ವಚೇತನ ವಿಶ್ವಜ್ಯೋತಿ ಅಂಬೇಡ್ಕರ್ಗ ಸರಿಸಾಟಿಯಾದಂಥ ವ್ಯಕ್ತಿ ಇಲ್ಲ. ಈ ಅಮಿತ್ ಶಾ ಅವರು ಏನು ಹೇಳ್ಕೊಂಡಿದ್ದಾರೆ ಅಂಬೇಡ್ಕರ್ ಬಗ್ಗೆ, ಬರೀ ಆ ಹೇಳಿಕೆಯನ್ನು ಖಂಡಿಸಿ ದಲಿತ ಸಂಘಟನೆ ಒಕ್ಕೂಟಗಳಿಗೆ ನಾವು ಅಹಿಂದ ಸಂಘಟನೆ ಬೆಂಬಲವಾಗಿ ಸೂಚಿಸಿ ಈಗ ನಗರಾಂತ ನಗರಾದ್ಯಂತ ಜಿಲ್ಲಾದ್ಯಂತ ಎಲ್ಲ ಯಶಸ್ವಿಯಾಗಿ ಬಂದು ಯಶಸ್ವಿಯಾಗಿದೆ. ಆದರೆ ಇದು ಮುಂದಿನ ದಿನ ಸಂಘಟನೆ ನಾವು ಕೈ ಜೋಡಿಸಿ ನಾವು ಸಹಾಯ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಜೊತೆ ಎಲ್ಲ ಜ ತಾಲೂಕು ಮಟ್ಟದಲ್ಲೂ ಮಾಡ್ತೀವಿ, ಗ್ರಾಮಾಂತರ ಮಟ್ಟದಲ್ಲಿ ಇನ್ನು ಹಳ್ಳಿ ಹಳ್ಳಿಗೂ ನುಗ್ತೀವಿ. ಇದು ಈ ಸಂಘಟನೆ ಸಾಂಕೇತಿಕವಾಗಿ ಈಗ ನಗರ ಪ್ರದೇಶದಲ್ಲಿ ಮಾಡಿದ್ವಿ. ಮುಂದಿನ ದಿನದಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಎಚ್ಚರಿಕೆ ಗಂಟೆ ಇದು. ಬಿ ಜೆ ಪಿಯವರು ಸಂವಿಧಾನದ ಮೇಲೆ ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ಸಂವಿಧಾನಕ್ಕೆ ಅಗೌರವ ಮಂತ್ರಿಯನ್ನು ತಕ್ಷಣ ಕೈ ಬಿಡಬೇಕು, ಇಲ್ಲ ದೇಶದ ದೇಶದ ಜನತೆಯಲ್ಲಿ ಕ್ಷಮೆಸಿಸಬೇಕು ಅಂತ ನಮ್ಮ ಆಗ್ರಹ. ನಾವೇನ ಇಡೀ ಭಾರತದಲ್ಲಿರುವಂಥ ಸಂವಿಧಾನಕ್ಕೆ ಅಪಪ್ರಚಾರ ಮಾಡಿರೋದವರು, ಸಂವಿಧಾನ ಕೊಟ್ಟಂಥ ಮಹಾನ್ ಶಿಲ್ಪಿ ವಿಶ್ವಚೇತನ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾಡಿರುವಂಥ ಅಮಿತ್ ಶಾ ಶೀಘ್ರದಲ್ಲೇ ಗಡಿಪಾರಿ ಮಾಡ್ಬೇಕಂತ ಮೇಲೆ ಕೇಳ್ಕೊಳ್ತೇನೆ ನಿಮ್ಮ ಮಾಧ್ಯಮದ ಮೂಲಕ.
ಸರ್, ಬಂದೆಲ್ಲ ಒಂದ್ ಕಡೆ ವ್ಯತಿರಿಕ್ತವಾಯಿತು ಅಂತ ಅನಿಸಿದೆ. ಯಾಕಂದ್ರೆ ಸಂಪೂರ್ಣವಾಗಿ ಎಲ್ಲ ಒಂದ್ ಕಡೆ ಎಲ್ಲ ಒಗ್ಗೂಡುವ ಕೆಲಸಗಳಾಗಿಲ್ಲ, ಒಂದಷ್ಟು ಬಂದ್ಗೆ ಒಂದಷ್ಟು ಗ್ರಾಹಕರಿಗಿರ್ಬೋದು, ಅಂಗಡಿ ಮಕ್ಕಳಿಗೆ ಒಂದಷ್ಟು ಮುನ್ನೆಚ್ಚರಿಕೆ ಕೊಡ್ಬೋದಿತ್ತು ಅಂತ ಅನಿಸಿದೆ ಅಲ್ವಾ?
ಇಲ್ಲ ಸರ್, ಎಲ್ಲ ಕಡೆ ಬಂದಾಗಿದೆ. ಈಗಾಗಲೇ ನಾವು ಕೂಡ ಕಾಂಗ್ರೆಸ್ ಆಫೀಸಿಂದ ಮೆರವಣಿಗೆ ಹೋಯ್ತು, ಅದು ಮುಗಿಸ್ಕೊಂಡು ಇಲ್ಲಿ ಒಂದು ಎಲ್ಲ ಕಡೆ ಯಶಸ್ವಿಯಾಗಿ ಬಂದಾಗಿದೆ. ಈ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ದೇಶದ ಸಾರ್ವಭೌಮತ್ವವನ್ನು ಎತ್ತಿಡ್ತಕ್ಕಂಥ ಒಂದು ಸಂವಿಧಾನ ರಚನೆ ಮಾಡಿಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಿಕ ಮಾತಾಡ್ತಿರ ಇರ್ತಕ್ಕಂಥವ್ರು ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ. ಈ ದೇಶದಲ್ಲಿ ಸಂವಿಧಾನದ ಅಡಿನಲ್ಲಿ ಚುನಾವಣೆಯಲ್ಲಿ ಚುನಾಯಿತನಾದಂಥ ಒಬ್ಬ ಗೃಹ ಮಂತ್ರಿ ಈ ದೇಶದ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂಥ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ಇದು ದುರದೃಷ್ಟಕರ. ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಒಂದು ಧರ್ಮ, ಒಂದು ಜಾತಿ, ಒಂದು ಪಂಗಡ, ಪ್ರತಿಯೊಂದು ವ್ಯಕ್ತಿಗೂ ಕೂಡ ಈ ಸಂವಿಧಾನದ ಅಡಿನಲ್ಲಿ ಈ ಸಂವಿಧಾನದ ಅಡಿನಲ್ಲಿ ಪ್ರಯೋಜನ ಆಗಿರ್ತಕ್ಕಂಥದ್ದು. ಈ ಸಂವಿಧಾನದಿಂದ ಬಂದಂಥ ಒಬ್ಬ ಅಮಿತ್ ಶಾ ಸಂವಿಧಾನನೇ ವಿರೋಧ ಮಾಡೋದ್ರಿಂದ ಅವ್ರನ್ನ ಈ ಕೂಡಲೇ ಈ ದೇಶದ ಗೃಹ ಮಂತ್ರಿಯಿಂದ ವಜಾ ಮಾಡಿ ಬಿ ಜೆ ಪಿ ಸರ್ಕಾರ ಅವ್ರನ್ನ ಗಡೀಪಾರು ಮಾಡಬೇಕು. ಅಲ್ಲಿವರೆಗೂ ಕೂಡ ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಈಗ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅಹಿಂದ ಒಕ್ಕೂಟದ ವತಿಯಿಂದ ಎಲ್ಲ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇವತ್ತು ಕೂಡ ಮೈಸೂರಿನಲ್ಲಿ ಒಂದು ಒಳ್ಳೆಯ ಬಂದು ಆಗಿದೆ, ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಾಯಂಕಾಲದವರೆಗೂ ಕೂಡ ಬಂದಲ್ಲಿ ಭಾಗವಹಿಸ್ತೀವಿ. ನಮ್ಮ ಹೋರಾಟ ಅಮಿತ್ ಶಾರವರು ಬರೀ ರಾಜೀನಾಮೆ ಕೊಡೋದಲ್ಲ, ಅವರು ದೇಶದಿಂದ ದೇಶದ ಜನರನ್ನ ಕ್ಷಮೆ ಕೇಳಬೇಕು, ಜೊತೆಗೆ ಈ ಸರ್ಕಾರ ಅವ್ರನ್ನ ಗಡೀಪಾರು ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಕೇಳ್ಕೊತಾ ಇದೀವಿ.
ಇದಿಷ್ಟು ಇಲ್ಲಿನ ಪ್ರತಿಭಟನೆಗಾರರ ಮಾತಾಗಿರುವಂತದ್ದು. ಯಾವುದೇ ಕಾರಣಕ್ಕೂ ಸಹ ಪ್ರತಿಭಟನೆಗೆ ನಿಲ್ಲಿಸೋದಿಲ್ಲ. ಯಾವ ಅಮಿತ್ ಶಾ ಅವರ ಗಡೀಪಾರು ಮಾಡಬೇಕು ಮತ್ತೆ ಮಂತ್ರಿಮಂಡಲದ ವಜಾ ಮಾಡ್ಬೇಕಂತ ಇವರ ಆಗ್ರಹ ಆಗಿರುವಂತದ್ದು. ಕ್ಯಾಮರಾಮನ್ ಮಣಿಕಂಠ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.